ನಮಸ್ಕಾರ, Ambika Shetty's kitchen Kannada ಚಾನೆಲ್ಗೆ ತಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ಇವತ್ತು ನಾವು ಬಾಳೆಹಣ್ಣಿನ ಹಲ್ವಾ ಹೇಗೆ ಮಾಡೋದಂತ ನೋಡೋಣ. ಮಾಡಲಿಕ್ಕೆ ಸ್ವಲ್ಪ ಸಮಯ ತಗೊಳ್ತದೆ, ಆದರೆ ಸುಲಭವಾಗಿ ಮಾಡ್ಕೊಳ್ಬೋದು. ಕಡಿಮೆ ಸಾಮಗ್ರಿಗಳು ಸಾಕು. ಕಳಿತ ಬಾಳೆಹಣ್ಣು, ಯಾಲಕ್ಕಿ ಬಾಳೆಹಣ್ಣು 20 ತೊಗೊಂಡಿದ್ದೇನೆ. ಮಿಕ್ಸಿ ಜಾರಿಗೆ ಹಾಕಿ ನುಣ್ಣಗೆ ರುಬ್ಬಿ ಪೇಸ್ಟ್ ಮಾಡ್ಕೊಂಡಿದ್ದೇನೆ. ಈಗ ಬಾಣಲೆಗೆ ಅರ್ಧ ಕಪ್ ಆಗುವಷ್ಟು ತುಪ್ಪ ಹಾಕಿದ್ದೇನೆ. ಈ ತುಪ್ಪಕ್ಕೆ ರುಬ್ಬಿಟ್ಕೊಂಡಿರೋ ಬಾಳೆಹಣ್ಣಿನ ಪೇಸ್ಟನ್ನು ಹಾಕ್ಕೊಳ್ತಾ ಇದ್ದೇನೆ. ಸಣ್ಣ ಉರಿಯಲ್ಲಿ ಇದನ್ನು ಸತತವಾಗಿ ಮೊಗಚುತ್ತಾ ತುಪ್ಪದಲ್ಲಿ ಚೆನ್ನಾಗಿ ಹುರಿಬೇಕು. ತುಪ್ಪನ ಚೆನ್ನಾಗಿ ಹೀರ್ಕೊಂಡು ಸರಿಯಾಗಿ ಬಾಳೆಹಣ್ಣಿನ ಪೇಸ್ಟನ್ನು ಹುರಿಲಿಕ್ಕೆ ಸುಮಾರೊಂದು 20 ನಿಮಿಷ ತಗೊಳ್ತದೆ. ಪೂರ್ತಿಯಾಗಿ ನಾನಿಲ್ಲಿ ಸಣ್ಣ ಉರಿಯಲ್ಲೇ ಮಾಡ್ತಾ ಇದ್ದೇನೆ. ಒಟ್ಟಾರೆ ಸಮಯ ಇದು 1ರಿಂದ 1.5 ಗಂಟೆವರೆಗೂ ತಗೊಳ್ಬೋದು. ನೀವು ಉರಿ ಎಷ್ಟು ದೊಡ್ಡದಾಗಿ ಇಟ್ಟಿದ್ದೀರಾ ಅನ್ನೋದ್ರ ಮೇಲೆ ಡಿಪೆಂಡ್ ಆಗ್ತದೆ. ನಾನೊಂದು 20 ನಿಮಿಷ ಬಾಳೆಹಣ್ಣಿನ ಪೇಸ್ಟನ್ನು ಹುರಿದ ಮೇಲೆ 2.5 ಕಪ್ ಆಗುವಷ್ಟು ಸಕ್ಕರೆ ಹಾಕಿದ್ದೇನೆ. ಸಕ್ಕರೆ ಪ್ರಮಾಣ ಬೇಕಿದ್ರೆ ಇನ್ನೂ ಸ್ವಲ್ಪ ಜಾಸ್ತಿನೂ ಮಾಡ್ಬೋದು. 2.25ರಿಂದ 3 ಕಪ್ ಮಧ್ಯೆ ನೀವು ಹಾಕ್ಕೊಳ್ಬೋದು. ಸಣ್ಣ ಉರಿಯಲ್ಲಿ ಸತತವಾಗಿ ಮೊಗಚುತ್ತಾ ಬೇಯಿಸೋದನ್ನು ಮುಂದುವರಿಸಬೇಕು. ಸಕ್ಕರೆ ಈಗ ಪೂರ್ತಿಯಾಗಿ ಕರಗಿ ಇದರ ಬಣ್ಣ ಸ್ವಲ್ಪ ಬದಲಾಗ್ತಾ ಬಂದಿದೆ. ಈಗ ಮತ್ತೆ 2 ದೊಡ್ಡ ಚಮಚ ತುಪ್ಪ ಹಾಕಿ ಮತ್ತೆ ಆ ತುಪ್ಪನ ಚೆನ್ನಾಗಿ ಅದು ಬೆರೆಯೋ ತನಕ ಇದನ್ನ ಮೊಗಚಬೇಕು. ನಂತರ ಮತ್ತೆ ಪುನಃ ಒಂದು 2ರಿಂದ 3 ದೊಡ್ಡ ಚಮಚ ತುಪ್ಪ ಹಾಕ್ಕೊಳ್ಬೇಕು. ಸ್ವಲ್ಪ ಸ್ವಲ್ಪನೇ ತುಪ್ಪ ಹಾಕಿ ಒಟ್ಟಾರೆ ಸುಮಾರು ಒಂದು 3/4 ಕಪ್ ಆಗುವಷ್ಟು ತುಪ್ಪ ಬೇಕಾಗ್ತದೆ. ಮತ್ತೆ ಪುನಃ ಇದನ್ನು ಚೆನ್ನಾಗಿ ಬೆರೆಸುತ್ತಾ ಸಣ್ಣ ಉರಿಯಲ್ಲಿ ಬೇಯಿಸ್ತಾ ಇದ್ದೇನೆ. ಸತತವಾಗಿ ಮೊಗಚೋದನ್ನು ನಿಲ್ಲಿಸಬಾರ್ದು. ಸ್ವಲ್ಪ ಸಮಯ ಜಾಸ್ತಿ ತಗೊಳ್ತದೆ. ಬೇರೆ ಹಲ್ವಾ ಅಥವಾ ಬರ್ಫಿ ರೆಸಿಪಿಗೆ ಇದನ್ನ ಹೋಲಿಕೆ ಮಾಡಿದರೆ ಇದು ಸ್ವಲ್ಪ ಸಮಯ ಜಾಸ್ತಿ ತಗೊಳ್ತದೆ. ಇದೇ ರೀತಿ ನಾವು ಗೋಧಿ ಹಲ್ವನ್ನು ಕೂಡ ಮಾಡ್ಬೋದು. ಹೆಚ್ಚಾಗಿ ನೀವು ಈ ಸ್ವೀಟ್ ಶಾಪ್ಗಳಲ್ಲಿ, ಬೇಕ್ರಿಗಳಲ್ಲೆಲ್ಲ ನೋಡಿರ್ತೀರಿ ಬಾಳೆಹಣ್ಣಿನ ಹಲ್ವಾ, ಗೋಧಿ ಹಲ್ವಾಗಳನ್ನೆಲ್ಲ. ಅದೇ ಟೆಕ್ಸ್ಚರಲ್ಲಿ ನಾವಿಲ್ಲಿ ಮಾಡ್ಬೋದು. ಕೊನೆಯಲ್ಲಿ ನಾನು 2 ದೊಡ್ಡ ಚಮಚ ಆಗುವಷ್ಟು ಚೂರು ಚೂರು ಮಾಡಿರೋ ಗೋಡಂಬಿ, ಅರ್ಧ ಚಮಚ ಆಗುವಷ್ಟು ಏಲಕ್ಕಿ ಪುಡಿನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಮತ್ತೆ ಬೇಯಿಸ್ಕೊಳ್ತಾ ಇದ್ದೇನೆ. ನೋಡಿ, ಪೂರ್ತಿಯಾಗಿ ಹೀಗೆ ತಳ ಬಿಟ್ಟು ತುಪ್ಪ ಪಸೆ ಬಿಡೋ ತನಕ ಬೇಯಿಸ್ಕೊಳ್ಬೇಕು. ನನಗೆ 1.25 ಗಂಟೆ ಆಗಿದೆ ಆಲ್ಮೋಸ್ಟ್. ನಂತರ ಇದನ್ನು ತೆಗೆದು ಒಂದು ಬರ್ಫಿ ಟ್ರೇಗೆ ಹಾಕ್ತಾ ಇದ್ದೇನೆ. ಒಂದೇ ಸಮನೆ ಇದನ್ನ ಹರಡ್ಕೊಳ್ಬೇಕು. 2 ದೊಡ್ಡ ಚಮಚ ಆಗುವಷ್ಟು ಗೋಡಂಬಿ ಚೂರುಗಳನ್ನು ಮೊದಲು ಹಾಕಿದ್ದೆ. ಈಗ ಬೇಕಿದ್ರೆ ಮತ್ತೆ ಮೇಲ್ಗಡೆ ಹಾಕ್ಕೊಳ್ಬೋದು. ನಾನಿಲ್ಲಿ ಮತ್ತೆ 1 ದೊಡ್ಡ ಚಮಚ ಆಗುವಷ್ಟು ಗೋಡಂಬಿ ಚೂರುಗಳನ್ನ ಮೇಲೆಲ್ಲ ಹಾಕಿ ಹರಡ್ಕೊಂಡು ಅದನ್ನ ಸ್ವಲ್ಪ ಪ್ರೆಸ್ ಮಾಡ್ತಾ ಇದ್ದೇನೆ, ಸರಿಯಾಗಿ ಹಿಡ್ಕೊಳ್ಳಿ ಅಂತೇಳಿ. ಇದನ್ನು ಪೂರ್ತಿಯಾಗಿ ಸೆಟ್ ಆಗಲಿಕ್ಕೆ ಬಿಡಬೇಕು. ಒಂದು 2ರಿಂದ 3 ಗಂಟೆ ತಗೊಳ್ತದೆ. ನಂತರ ಇದನ್ನು ಕಟ್ ಮಾಡಬೇಕು. ಬರ್ಫಿಯಷ್ಟು ಗಟ್ಟಿಯಾಗಿ ಬರೋದಿಲ್ಲ ಇದು ಬಾಳೆಹಣ್ಣಿನ ಹಲ್ವ, ಅಷ್ಟು ಗಟ್ಟಿಯಾಗಿ ಬರಬಾರ್ದು ಕೂಡ. ನಿಮಗೆ ಕಟ್ ಮಾಡುವಾಗ ಸ್ವಲ್ಪ ಈ ಬರ್ಫಿ ಕಟ್ ಮಾಡೋದಕ್ಕಿಂತ ಸ್ವಲ್ಪ ಜಾಸ್ತಿ ಫೋರ್ಸ್ ಹಾಕಿ ಕಟ್ ಮಾಡಬೇಕಾಗ್ತದೆ. ಆದರೆ ಇದು ತಿನ್ನುವಾಗ ಮಾತ್ರ ಮೃದುವಾಗಿ ಚೆನ್ನಾಗಿರ್ತದೆ. ಬೇಕರಿಗಳಲ್ಲಿ ಸಿಗುವ ಬಾಳೆಹಣ್ಣಿನ ಹಲ್ವ ಥರನೇ ಇರ್ತದೆ. ಖಂಡಿತ ಇದನ್ನ ಒಮ್ಮೆ ಟ್ರೈ ಮಾಡಿ ನೋಡಿ. ಸ್ವಲ್ಪ ಸಮಯ ಜಾಸ್ತಿ ತಗೊಳ್ಳೋದ್ರಿಂದ ಅದು ಸಣ್ಣ ಉರಿಯಲ್ಲಿ ಬೇಯಿಸುವಾಗ ಪಾಕ ಸರಿಯಾಗಿ ನೋಡ್ಕೊಳ್ಬೇಕು ಹದ. ಅದು ಪೂರ್ತಿಯಾಗಿ ತಳ ಬಿಟ್ಟು ತುಪ್ಪದ ಪಸೆ ಬಿಡಲಿಕ್ಕೆ ಸ್ಟಾರ್ಟ್ ಆದಮೇಲೆ ಗ್ಯಾಸ್ನ ಆಫ್ ಮಾಡಿ ಬರ್ಫಿ ಟ್ರೇಗೆ ಹಾಕಬೇಕು. ರುಚಿಯಾದ ಬಾಳೆಹಣ್ಣಿನ ಹಲ್ವನ ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿ.